ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇವತ್ತಿನ ಟಾಪ್ 20ಯಲ್ಲಿ. ಬಿಜೆಪಿ ಜೆಡಿಎಸ್ ಸಮನ್ವಯ ಸಮಿತಿ ಸಭೆ ಯಶಸ್ವಿ, ಎಲೆಕ್ಷನ್ ಗೆಲ್ಲಲು ಮಾಸ್ಟರ್ ಪ್ಲಾನ್, ಮೋದಿಯೇ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡೋಕೆ ಪಟ್ಟು. ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕ ಸಿಟಿ ರವಿ ಕಿಡಿ, ಅಪ್ಪನ ಹೆಸರಲ್ಲಿ ಅಧಿಕಾರಕ್ಕೆ ಬಂದವರಿಗೆ ಏನ್ ಗೊತ್ತಿರುತ್ತೆ, ಯಾವಾಗಾದ್ರೂ ಜನರ ಸಲುವಾಗಿ ಹೋರಾಟ ಮಾಡಿದ್ದಾರಾ ಎಂದು ಪ್ರಶ್ನೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಚುನಾವಣೆ ನೀತಿ ಸಂಹಿತೆ ಉಲ್ಲಂಘನೆ ಕೇಸ್. ಮಾರ್ಚ್ 20ರಂದು ಅಂಗನವಾಡಿ ಕಾರ್ಯಕರ್ತೆಯರ ಸಭೆ ನಡೆಸಿ ಚುನಾವಣಾ ಪ್ರಚಾರಕ್ಕೆ ಬಳಸಿದ್ದರು ಎಂಬ ಆರೋಪ. ಗಾಯತ್ರಿಗೆ ಮಾತನಾಡೋಕೆ ಬರಲ್ಲ, ಆಕೆ ಮನೆಯಲ್ಲಿ ಅಡುಗೆ ಮಾಡೋಕೆ ಮಾತ್ರ ಲಾಯಕು. ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ವಿವಾದಾತ್ಮಕ ಹೇಳಿಕೆ. ಸಿಎಂ ಗಟ್ಟಿಯಾಗಿರ್ಬೇಕಂತೆ, ಪ್ರಧಾನಿ ಬಹಳ ವೀಕ್ ಆಗಿರ್ಬೇಕಂತೆ. ಅಬ್ಬಾ, ಸಿದ್ದರಾಮಯ್ಯಗೆ ದೇವೇಗೌಡ ವ್ಯಂಗ್ಯಾಸ್ತ್ರ. ದೇವೇಗೌಡರ ಆಶೀರ್ವಾದ ಆನೆ ಬಲ ತಂದಿದೆ. ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆ ಹರ್ಷ ವ್ಯಕ್ತಪಡಿಸಿದ ವಿಜಯೇಂದ್ರ. ಅಮಿತ್ ಶಾ ಅವರನ್ನ ಗೂಂಡಾ ಎನ್ನುವ ಯತೀಂದ್ರ ಸಿದ್ದರಾಮಯ್ಯ ತಾನೇನಂತೆ, ಎಚ್ಡಿ ಕುಮಾರಸ್ವಾಮಿ ಮಾರ್ಮಿಕ ಮಾತು. ಎಡಪಂಥೀಯ ಸಾಹಿತಿಗಳದ್ದು ಡಬಲ್ ಗೇಮ್ ಮನಸ್ಥಿತಿ. ರಾಜ್ಯ ಸರ್ಕಾರದ ಬಿಟ್ಟಿ ಗ್ಯಾರಂಟಿಗಳಿಂದ ಆರ್ಥಿಕ ಪರಿಸ್ಥಿತಿ ಹದಗೆಡಲಿದೆ. ಸಾಹಿತಿ ಎಸ್ಎಲ್ ಭೈರಪ್ಪ ಅಸಮಾಧಾನ. ಬ್ಯಾಡಗಿ ಮಾರುಕಟ್ಟೆಗೆ ಮೆಣಸಿನಕಾಯಿ ಆವಕ ಇಳಿಕೆ, ಆದರೆ ಮೆಣಸಿನಕಾಯಿ ದರದಲ್ಲಿ ಮಾತ್ರ ಸ್ಥಿರತೆ. ಶಿಥಿಲೀಕರಣ ಘಟಕಗಳಲ್ಲಿವೆ 30 ಲಕ್ಷಕ್ಕೂ ಅಧಿಕ ಚೀಲಗಳು, ಉತ್ತಮ ದರಕ್ಕಾಗಿ ಕಾಯುತ್ತಿರುವ ರೈತರು. ಕೇಜ್ರಿವಾಲ್ ಬಂಧನಕ್ಕೆ ವಿಶ್ವಸಂಸ್ಥೆ ಪ್ರತಿಕ್ರಿಯೆ. ಚುನಾವಣೆ ನಡೆಯಲಿರುವ ದೇಶದಲ್ಲಿ ರಾಜಕೀಯ ಮತ್ತು ನಾಗರಿಕ ಹಕ್ಕುಗಳ ರಕ್ಷಣೆಯಾಗಲಿದೆ. ಮುಕ್ತ ಹಾಗೂ ನ್ಯಾಯಸಮ್ಮತ ವಾತಾವರಣದಲ್ಲಿ ಎಲ್ಲರಿಗೂ ಮತ ಹಾಕಲು ಸಾಧ್ಯವಾಗಲಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರದ್ದು ಬಾಲಿಶ ಬುದ್ಧಿಭ್ರಮಣೆಯ ಹಾಗೂ ಅಪ್ರಬುದ್ಧ ಹೇಳಿಕೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವಾಗ್ದಾಳಿ. ಸಂಸತ್ ಪ್ರವೇಶಕ್ಕೆ ಅಖಂಡ ಬಳ್ಳಾರಿ ಜಿಲ್ಲೆಯ ಪಶ್ಚಿಮ ತಾಲೂಕುಗಳಿಗಿಲ್ಲ ಮಣೆ. ಲೋಕಸಮರದಲ್ಲಿ ವಿಜಯನಗರಕ್ಕೆ ಸಿಗದ ಕೈ ಟಿಕೆಟ್, ನಮಗೇಕಿಲ್ಲ ಲೋಕ ಟಿಕೆಟ್ ಎಂದು ವಿಜಯನಗರ ಜನರ ಗೋಳು. ಇಂಡಿಯಾ ಮೈತ್ರಿಕೂಟ ಸೀಟು ಹಂಚಿಕೆ, ಬಿಹಾರದಲ್ಲಿ ಆರ್ಜೆಡಿಗೆ 26, ಕಾಂಗ್ರೆಸ್ ಪಕ್ಷಕ್ಕೆ 9 ಸೀಟು.
ತೆಲಂಗಾಣದಲ್ಲಿ ಫೋನ್ ಕದ್ದಾಲಿಕೆ ಕೇಸ್ ಪ್ರಕರಣ, ನಾಲ್ಕನೇ ಆರೋಪಿಯನ್ನ ಬಂಧನ. ಕೆಸಿಆರ್ ಭದ್ರತಾ ಅಧಿಕಾರಿಯಾಗಿದ್ದ ಡಿವೈಎಸ್ಪಿ ಅರೆಸ್ಟ್. ಹಾರ್ದಿಕ್ ಪಾಂಡ್ಯಗೆ ಮತ್ತೊಂದು ಕೆಟ್ಟ ಸುದ್ದಿ. ಸ್ಟಾರ್ ಆಟಗಾರ ಸೂರ್ಯಕುಮಾರ್ ಯಾದವ್ ಮುಂದಿನ ಕೆಲ ಪಂದ್ಯಗಳಲ್ಲೂ ಆಡಲ್ಲ. ಮುಂಬೈ ಇಂಡಿಯನ್ಸ್ಗೆ big shock. America West Indies ಆತಿಥ್ಯದಲ್ಲಿ ಐಸಿಸಿ T20 cricket ವಿಶ್ವಕಪ್. ಭಾರತ ತಂಡಕ್ಕೆ ವಿರಾಟ್ ಕೊಹ್ಲಿ ಓಪನರ್, ಭವಿಷ್ಯ ನುಡಿದ ಮೊಹಮ್ಮದ್ ಕೈಫ್. ಪ್ರಾರಂಭವೇ ಆಗಿಲ್ಲ Toxic cinema shooting. Set photo leak, ಎಲ್ಲ ಫೇಕ್ ಫೇಕ್. ಯುವರಾಜ್ ಕುಮಾರ್ ನಟನೆಯ ಯುವ cinema ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಯುವರಾಜ್ ಕುಮಾರ್ ಪುನೀತ್ ರಾಜ್ಕುಮಾರ್ ಅವರನ್ನೇ ನೋಡಿದ ಹಾಗೆ ಭಾಸವಾಗುತ್ತೆಂದ ಫ್ಯಾನ್ಸ್. ದುಬೈನ ಮೇಡಮ್ ಟುಸಾಡ್ಸ್ ಮ್ಯೂಸಿಯಂನಲ್ಲಿ ಅಲ್ಲು ಅರ್ಜುನ್ ಮೇಣದ ಪ್ರತಿಮೆ. ಮೇಣದ ಪ್ರತಿಮೆ ಹೊಂದಿದ ದಕ್ಷಿಣ ಭಾರತದ ಮೊದಲ ನಟ ಎಂಬ ಹೆಗ್ಗಳಿಕೆ. ಶುಭಾಶಯ ತಿಳಿಸಿದ ಅಭಿಮಾನಿಗಳು. ಮದುವೆ ಅಲ್ಲ ಎಂಗೇಜ್ಮೆಂಟ್. ತೆಲಂಗಾಣದಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡ ಸಿದ್ಧಾರ್ಥ್ ಅದಿತಿ ರಾವ್ ಹೈದರಿ. ಅಧಿಕೃತ ಮಾಹಿತಿ ಹಂಚಿಕೊಂಡ ತಮಿಳು ನಟ ಸಿದ್ಧಾರ್ಥ್.
ಇದಿಷ್ಟು ಇವರೆಗಿನ top 20 news updates. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್.